ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಿಮಗೆ ಸಮೋಸ ಹೆಂಗೆ ಮಾಡೋದಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಅದಕ್ಕೆ ಏನೇನು ಬೇಕಂತಂದ್ರೆ, ಮೊದಲು ನಾನು ನಿಮಗೆ ಆಲೂಗಡ್ಡೆನ ಕುದಿಸಿಟ್ಕೊಂಡೇನಿ ರೀ. ಈ ರೀತಿ ಒಂದು 2ರಿಂದ 3 ಅಥವಾ ಎರಡಾದರೂ ಪರವಾಗಿಲ್ಲ, ಸೀಟಿ ಹೊಡೆಸ್ಕೊಂಡು ಕುದಿಸಿಟ್ಕೊಂಡಿದ್ದೀನಿ. ಹಂಗೆ ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಮತ್ತು ನಿಮಗೆ ಹಸಿ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ ರೀ, ಕೊತ್ತಂಬರಿ ಹೆಚ್ಚಿಟ್ಕೊಂಡೇನಿ ರೀ. ಮತ್ತು ಇದಕ್ಕೆ ಹಸಿ ಬಟಾಣಿ ಇದ್ರೆ ಪರವಾಗಿಲ್ಲ, ಹಸಿ ಬಟಾಣಿ ಇಲ್ಲ ಅಂತಂದರೆ ನೀವು ರಾತ್ರಿನೇ ನೆನೆ ಇಡ್ಬೋದು, ಅಥವಾ ಒಂದು ಅರ್ಧ ತಾಸ್ಕಿನ ಮುಂಚೆ ಅಥವಾ ಒಂದು ತಾಸ್ಕಿನ ಮುಂಚೆ ನೆನೆ ಇಡ್ಬೋದು ರೀ. ಇಲ್ಲ ಅಂತಂದರೆ ಆಲೂಗಡ್ಡೆ ಕುದ್ಸಾಕೆ ಇಟ್ಟಿರ್ತೀರಲ್ವ, ಅದರಲ್ಲೇ ನೀವು ಕುದಿಸ್ಕೋಬೋದು. ಮತ್ತು ಅದಕ್ಕೆ ಮೈದಾ ಹಿಟ್ಟನ್ನ ಈ ರೀತಿ ನಾದಿಟ್ಟಿದ್ದೀನಿ ರೀ. ಯಾವ ಹದಕ್ಕೆ ಬರ್ಬೇಕಂತಂದ್ರೆ ಪುರಿ ಹದಕ್ಕೆ ಬರ್ಬೇಕು ನೋಡ್ರಿ ಅದು ಮೈದಾ ಹಿಟ್ಟು. ಸೊ ಮೊದ್ಲು ನಾನು ಒಂದು ಬಾಣಲಿ ಕಾಯಕ್ಕಿಟ್ಟಿದ್ದೆ. ಅದು ಕಾದೈತೆ ಅಂದಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ರಿ, 2ರಿಂದ 3 ಚಮಚ ಎಣ್ಣೆ ಹಾಕೀನಿ ರೀ. ಸೊ ಎಣ್ಣೆ ಕಾಯಕ್ಕೆ ಬಿಟ್ಟಿದ್ದೆ. ಎಣ್ಣೆ ಮಸ್ತ್ ಕಾದಿತ್ತು. ಕಾದ್ಮೇಲೆ ಸಾಸ್ವೆ ಜೀರಿಗೆ ಹಾಕಾಕತ್ತೀನಿ ರೀ. ಸೊ ಇದನ್ನು ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಕ್ರಿ. ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋನು ಫಸ್ಟ್ ನಿಮ್ಗೆ ಬರುತ್ತೆ ರೀ. ಸೊ ಎಣ್ಣೆ ಕಾದಿತ್ತು ರೀ. ಎಣ್ಣೆ ಕಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಹಸಿಮೆಣ್ಸಿನ್ಕಾಯಿ ಎಣ್ಣೆಗ ಯಾಕೆ ಹಾಕ್ತೀನಿ ಅಂತ ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ಮತ್ತೊಮ್ಮೆ ಹೇಳಾಕತ್ತೇನೆ ರೀ, ಏನಕ್ಕಂತಂದ್ರೆ ಎಣ್ಣೆ ಒಳಗೆ ಹಸಿಮೆಣ್ಸಿನ್ಕಾಯಿ ಹಾಕಿದೆ ಅಂದರೆ ಸ್ವಲ್ಪ ಖಾರ ಜಾಸ್ತಿ ಬಿಡುತ್ತೆ ರೀ, ಹಾಗಾಗಿ. ಸೊ ಅದೆಲ್ಲ ಆದಮೇಲೆ ಉಳ್ಳಾಗಡ್ಡಿ ಹಾಕಿದ್ನಿ ರೀ. ಉಳ್ಳಾಗಡ್ಡಿ ಹಾಕಿದ್ಮೇಲೆ ಹಸಿ ಬಟಾಣಿ ಹಾಕಿದ್ನಿ ರೀ. ಸೊ ಹಸಿ ಬಟಾಣಿ ಎಲ್ಲ ಹಾಕಿಂದ ಸ್ವಲ್ಪ ಫ್ರೈ ಮಾಡಾಕತ್ತೇನೆ ರೀ. ಅದಾದ ತಕ್ಷಣ ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೇನೆ ರೀ. ಸೊ ಕೊತ್ತಂಬರಿ ಎಲ್ಲ ಹಾಕಿ ಮತ್ತೊಮ್ಮೆ ಫ್ರೈ ಮಾಡ್ಕೊಳ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಳ್ರಿ. ಅದಾದಮೇಲೆ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಖಾರ ಹಾಕ್ಕೊಳ್ರಿ. ಏನಕ್ಕೆ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕ್ಕೊಂಡಿದ್ದೀರಾ, ಸ್ವಲ್ಪ ಕಲರ್ ಬರಬೇಕು ಅಂತಂದ್ರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ರಿ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊತಾ ಇದ್ದೀನಿ. ಇದು ನಿಮಗೆ ಆಪ್ಷನ್ ಇರುತ್ತೆ, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಬಟ್ ಚಾಟ್ ಮಸಾಲ ನಾನು ಏನಕ್ಕೆ ಹಾಕ್ಕೊತೀನಿ ಅಂತಂದ್ರೆ ಸಮೋಸಾದಲ್ಲಿ ತಿನ್ನಬೇಕಾದ್ರೆ ಸ್ವಲ್ಪ ಹುಳಿ ಹುಳಿ ಬಂದರೆ ಭಾಳ ಅಂದ್ರೆ ಭಾಳ ರುಚಿ ಬರ್ತೈತ್ರಿ, ಹಾಗಾಗಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಸೊ ಉಪ್ಪು ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಂಡೇನಿ ರೀ. ಇದು ಸಮೋಸದಲ್ಲಿ ಒಳಗಡೆ ತುಂಬೋದಕ್ಕೆ ಮಸಾಲೆ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಆಲೂಗಡ್ಡೆ ಕುದಿಸಿಟ್ಕೊಂಡಿದ್ನಲ್ರಿ, ಅದನ್ನು ಈ ರೀತಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೆ. ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಪಲ್ಯ ಮಾಡಿದ್ವಲ್ರಿ, ಅಂದರೆ ಒಗ್ಗರಣೆ ಕೊಟ್ಟಿದ್ವಲ್ವ, ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ರೀ. ನೋಡಿರಿ, ಸಮೋಸ ಒಳಗಡೆ ಡಿಪ್ ಮಾಡೋದಕ್ಕೆ ಮಸಾಲೆ ರೆಡಿ ಆತ್ರಿ ಇವಾಗ.
ಸೊ ಇದನ್ನು ನಾವು ಈ ಪುರೆ ಹಿಟ್ಟು ಥರ ನಾದ್ಕೊಂಡಿದ್ದೀವಲ್ವ ಮೈದಾ ಹಿಟ್ಟನ್ನ ಹದಕ್ಕೆ, ಇದನ್ನು ನಾವು ಸಣ್ಣದಾಗಿ ಉಳ್ಳಿ ಮಾಡಿಕೊಂಡು ಸಮೋಸನ ರೆಡಿ ಮಾಡ್ಕೋಬೇಕ್ರಿ. ಇವಾಗ ನೋಡಾಕತ್ತಿರ್ಬೋದು ನೀವು ಉಳ್ಳಿ ಎಷ್ಟಿರ್ಬೇಕಂತಂದು. ಸೊ ಈ ರೀತಿ ಉಳ್ಳಿ ಇರಬೇಕು. ಸೊ ಅದನ್ನು ಈ ರೀತಿ ತೊಗೊಂಡು ನೀವು ಎಣ್ಣೆ ಹಚ್ಚಾದರೂ ಲಟ್ಟಿಸ್ಬೋದು, ಇಲ್ಲ ಹಿಟ್ಟು ಹಚ್ಚಾದರೂ ಲಟ್ಟಿಸ್ಬೋದು ರೀ, ತೊಂದರೆ ಏನಿಲ್ಲ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಿರಿ. ಸೊ ಈ ರೀತಿ ಹಿಟ್ಟು ಹಚ್ಚಿನೂ ಲಟ್ಸಾಕತ್ತೇನಿ. ಎಣ್ಣೆ ಹಚ್ಚಿ ಲಟ್ಟಿಸಿದ್ದು ಒಂದು ಅದು ವಿಡಿಯೋ ಡಿಲೀಟ್ ಆಗೈತ್ರಿ. ಸೊ ದಯವಿಟ್ಟು ಕ್ಷಮಿಸ್ಬೇಕು. ಸೊ ಹಿಟ್ಟು ಹಚ್ಚಿ ಲಟ್ಟಿಸಿದ್ದು ತೋರ್ಸಾಕತ್ತೆ ನೋಡ್ರಿ ನಿಮಗೆ. ಇವಾಗ ಈ ರೀತಿ ಪುರೆ ಹದಕ್ಕೆ ಪುರೆ ಥರ ಲಟ್ಟಿಸ್ಕೊಂಡೆ. ಲಟ್ಟಿಸ್ಕೊಂಡು ಅದ್ರೊಳಗೆ ಮಸಾಲೆ ರೆಡಿ ಮಾಡಿರೋದನ್ನು ತುಂಬ್ಕೊಂಡಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ತುಂಬ ಟ್ರೈ ಮಾಡಿದೆ ಸಮೋಸ ಶೇಪ್ ಬರೋದಕ್ಕೆ, ಬಟ್ ಯಾವುದೇ ಥರನಾಗಿ ನನಗೆ ಸಮೋಸ ಶೇಪ್ ಬರಲಿಲ್ಲ. ಸಮೋಸ ಶೇಪ್ ಬಂದಿಲ್ಲ ಅಂತ ಬೇಜಾರಾಗಬೇಡಿ. ಏನೋ ಒಂದು ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡಿದ್ದೀನಿ ರೀ. ಸೊ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಮಸ್ತ್ ಎಣ್ಣೆ ಕಾದಿತ್ತು. ನೋಡಾಕತ್ತಿರ್ಬೋದು ನೀವು ಯಾವ ರೀತಿ ಸಮೋಸ ರೆಡ್ ಮಸ್ತ್ ಕೆಂಪಾಗಿ ಕರಿಯಾಕತ್ತೈತಿ ಅಂತಂದು. ಇದನ್ನು ನೀವು ಪುದೀನ ಇದ್ದರೆ ಪುದೀನ ಚಟ್ನಿ ಜೊತೆ ತಿನ್ಬೋದು, ಇಲ್ಲ ಅಂತಂದರೆ ಟೊಮೆಟೊ ಸಾಸ್ ಜೊತೆ ತಿನ್ಬೋದು, ಇಲ್ಲ ಅಂತಂದರೆ ಕೊಬ್ಬರಿ ಚಟ್ನಿ ಸಹ ನೀವು ಇದರಲ್ಲಿ ತಿನ್ಬೋದು ರೀ, ತೊಂದರೆ ಏನಿಲ್ಲ. ಸೊ ಮನ್ಯಾಗ ಒಂದ್ಸಲ ಟ್ರೈ ಮಾಡಿರಿ, ಮಸ್ತಾಗೆ ಅಂದರೆ ಮಸ್ತಾಗಿ ಆಗಿರ್ತೈತಿ. ಹಾಗೆ ಮತ್ತೊಮ್ಮೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮನಸ್ಪೂರ್ವಕ ಕೇಳ್ಕೊಳಕತ್ತೀನಿ, ಏನಪ್ಪ ಅಂತಂದ್ರೆ ಸಮೋಸ ಶೇಪ್ ಬರೋದಕ್ಕೆ ತುಂಬ ಅಂದರೆ ತುಂಬ ಟ್ರೈ ಮಾಡಿದೆ, ಬಟ್ ಸಾಧ್ಯ ಆಗಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಖಂಡಿತ ನಾನು ಸಮೋಸ ಶೇಪಲ್ಲೇ ಟ್ರೈ ಮಾಡೋದಕ್ಕೆ ನೋಡ್ತೀನಿ. ಸೊ ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗ್ಯಾವ ಅಂತಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.